ಆರತಿ ಮಾಡಬೇಕು. ಇಟ್ಕೊಂಡು ಸರಿಯಾಗಿ ಕೊಡಿಸ್ಕೊ. ಆರತಿ ಎತ್ತುವೆನು ನನ್ನ ಪುಟ್ಟಿಗೆ, ಆರತಿ ಎತ್ತುವೆನು ಶ್ರೀ ಗೌರಿಗೆ, ಆರತಿ ಎತ್ತುವೆನು ಶ್ರೀ ಮಹಾಲಕ್ಷ್ಮಿಗೆ, ಆರತಿ ಎತ್ತುವೆನು ಶ್ರೀ ಮಹಾಲಕ್ಷ್ಮಿಗೆ, ಆರತಿ ಎತ್ತುವೆನು ಶ್ರೀ ದೇವಿಗೆ. ತಡಿ, ಆಮೇಲೆ ಹಂಗೆ ಇಟ್ಕೊ, ಇನ್ನೊಂದು ಆರತಿ ಐತೆ, ಹಂಗೆ ಇಟ್ಕೊಂಡಿರು.
ಶಾನಿ ಎದ್ದೋಳು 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 ಈಶಾನಿ ಎದ್ದೋಳು ಎದ್ದೋಳು, ತಲೆ ಎತ್ತು ತಲೆ ಎತ್ತು ತಲೆ ಎತ್ತು ಹಂಗೆ ಅಲ್ಲಿ ಅಲ್ಲಿ ಈಶಾನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲೆ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹಂಗೆ ತೆಗಿ, ಇನ್ನೊಂದ್ಸತಿ ತೆಗಿ, ಇನ್ನೊಂದ್ಸತಿ ತೆಗಿ. ಅಲ್ಲೇ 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 ಕೂಚು ಕೂಚು, ಅಲ್ಲೇ ಕೂಚು, ಅಲ್ಲೇ ಕೂಚು.
ನಮ್ಮ ಇಶಾನಿ ನಮ್ಮ ಮನೆಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತ ಹೇಳಿದರು ತಪ್ಪೇನಿಲ್ಲ. ಅವಳಿಗೆ ಒಂದು ಗೌರವ, ರೆಸ್ಪೆಕ್ಟ್ ಕೊಡಬೇಕು ಅನ್ನೋದಕ್ಕೋಸ್ಕರ ನಾನು ಸೀಮಂತ ಕೂಡ ಮಾಡಬೇಕಾಗಿತ್ತು ಅವಳಿಗೆ. ಮಾಡಬೇಕು ಅನ್ನೋ ಅಷ್ಟೊತ್ತಿಗೆ ಡೆಲಿವರಿ ಕೂಡ ಬೇಗನೆ ಆಯಿತು. ಬಟ್ ಇವತ್ತು ನಾನು ಅವಳಿಗೆ ಇನ್ನೇನು ಗೌರಿ ಗಣೇಶ ಹಬ್ಬನೂ ಬಂತಲ್ವ, ಒಂದು ಒಳ್ಳೆಯದು ನಮಗೆ ಅವಳಿಂದ ಆಗಿದೆ ಅಂದಾಗ ಅವಳಿಗೆ ನಾವು ತುಂಬ thanks, ಧನ್ಯವಾದ ಹೇಳಬೇಕು. ಅದಕ್ಕೋಸ್ಕರನೇ ಒಂದು ಸಣ್ಣದಾಗಿ ಅವಳಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಅವಳಿಗೆ ಒಂದು ಇಷ್ಟ ಆಗೋ ಥರ ಒಂದು ಇದು ಮಾಡಿದ್ವಿ. ಅವಳಿಗೊಂದು ಗೌರವ, ಒಂದು ರೆಸ್ಪೆಕ್ಟು ಮನಸ್ಸಲ್ಲಿ ಅದು ಯಾವಾಗಲೂ ಇದ್ದೇ ಇರುತ್ತೆ. ತೋರಿಸ್ಬೇಕು ವಿಡಿಯೋನಲ್ಲಿ, ವಿಡಿಯೋ ಮಾಡಬೇಕು ಅಂತ ಮಾಡಿದ್ದಲ್ಲ, ನಾನು ಯಾವಾಗಲೂ ದೃಷ್ಟಿ ತೆಗಿತಾ ಇರ್ತೀನಿ ಅವಳಿಗೆ. ಅವಳು ನಮಗೆ ಒಂದು ಪ್ರಾಣಿ ಅಲ್ಲ, ಅವಳು ನಮಗೆ ಒಂದು ದೇವತೆ ಅಂತ ಹೇಳಿದ್ರೆ ನಮ್ಮ ತಪ್ಪೇನಿಲ್ಲ. ನಾವು ಹೆಣ್ಮಕ್ಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವೋ ಅಷ್ಟೇ ರೆಸ್ಪೆಕ್ಟು ನಮ್ಮ ಇಶಾನಿ ನಮ್ಮ ನಾವು ಕೊಡ್ತೀವಿ ನಮ್ಮ ಇಶಾನಿಗೆ. ನಮ್ಮ ಪಾಲಿನ ದೇವತೆ ಅವಳು ಅಂತ ಹೇಳಿದ್ರೆ ಅನ್ನಪೂರ್ಣೇಶ್ವರಿ ಅವಳು ನಮಗೆ ಸಾಕ್ಷಾತ್ ಮಹಾಲಕ್ಷ್ಮಿ, ಅಷ್ಟಲಕ್ಷ್ಮಿ ಅಂದರೂ ತಪ್ಪೇನಿಲ್ಲ. ಅದಕ್ಕೆ ಅವಳಿಗೆ ಇವತ್ತು ಒಂದು ಪೂಜೆ ಅಂದರೆ ಒಂದು ದೃಷ್ಟಿ ತೆಗೆದು ಒಂದು ಗೌರವ, ರೆಸ್ಪೆಕ್ಟ್ ಕೊಡಬೇಕು ಅಂತ ನಾನು ಇದನ್ನು ಮಾಡಿದೆ ಅಂತ ಹೇಳ್ತೀನಿ. ಹಾಗೆಯೇ ನೋಡಿ, ರೂಮಲ್ಲಿ ಮಕ್ಕಳು ತುಂಬ ಗಲಾಟೆ ಮಾಡ್ತಾಯಿದ್ವು. ಅದಕ್ಕೆ ಕೇಜಲ್ಲಿ ಹಾಕಿದೆ. ದಾ ಹಾಸಿಗೆ ಎಲ್ಲ ಬಿಟ್ಟು ಓಡಾಡ್ತಾಯಿದ್ವು. ನೆಲದ ಮೇಲೆ ಓಡಾಡಿ ಮತ್ತೆ ಏನೋ ನೋಡ್ದಲ್ಲೇ ಮಾಡ್ದಲ್ಲೇ ಏನು ಸುಮ್ಮನೆ ಬೇಡ ಅಂದ್ಬಿಟ್ಟು ಅದಕ್ಕೇ ನಾನು ಕೇಜಲ್ಲಿ ಹಾಕಿದೆ. ಮಲ್ಕೊಂಡ್ವು, ಹಾಲು ಕುಡ್ದು ಮಲಗಿದಾವೆ. ಇವಳು ಅಲ್ಲೇ, ಅವು ಎಲ್ಲಿದ್ದರೆ ಅಲ್ಲೇ ಅವಳು, ಅವು ಕಾವಲು ಎದ್ದೇ ಇರ್ತಾಳೆ ಅವಳು. ಮಕ್ಕಳೆಲ್ಲರೇ ಇರಲಿ, ಅವಳು ಕಾವಲು ಕೂತೇ ಇರ್ತಾಳೆ. ಅವಳೇ ಕೂತ್ಕೊಂಡಿದ್ದಾಳೆ ಕೇಜ್ ಪಕ್ಕ. ಮ ಜಾಸ್ತಿ ಕೇಜಲ್ಲಿ ಹಾಕಲ್ಲ ನಾನು ಯಾವಾಗಲೂ. ಓ ಇಲ್ಲಿ ಬೆಡ್ಡಲ್ಲಿ ಇಲ್ಲೇ ಹಾಕಿರ್ತೀನಿ. ಬೆಡ್ಶೀಟ್ ಹಾಕಿದ್ದೀನಿ ಹೊಸದು ಇವತ್ತು. ಹಳೇದನ್ನು ವಾಷಿಂಗ್ ಹಾಕಿದೆ, ವಾಶ್ ಮಾಡೋ ಒಣಗಾಕಿದ್ದೀನಿ. ಇವಾಗ ಇಲ್ಲಿ ಹೊಸದಾಗಿ ಬೆಡ್ಶೀಟ್ ಹಾಕಿ ಎಲ್ಲ ಮಲ್ಗೋಕ್ಕೆ ರೆಡಿ ಮಾಡಿದ್ದೀನಿ. ಅವ್ನು ನಿದ್ದೆ ಮಾಡಿ ಎದ್ಮೇಲೆ ಮತ್ತೆ ಅಲ್ಲೇ ಆ ಜಾಗಕ್ಕೇ ಕಳಿಸ್ತೀನಿ. ಇಶಾನಿನೂ ಅಲ್ಲೇ ಆರಾಮ್ಸೆ ಮಲ್ಕೊಂಡು ಹಾಲು ಕುಡಿಸ್ತಾಳೆ. ಕೇಜಲ್ಲಿ ಅವಳಿಗೆ ಕಂಫರ್ಟೇಬಲ್ ಆಗಲ್ಲ, ಜಾಗ ಸಾಕಾಗಲ್ಲ. ಮರಿಗಳು ಮಲ್ಕೊಳ್ಬೇಕು, ಅವಳು ಮಲ್ಕೊಳ್ಬೇಕು. ಹಾಲು ಕೈ ಕಾಲೆಲ್ಲ ಚಾಚ್ಕೊಂಡು ಹಾಲು ಕುಡ್ಸೋಕ್ಕಾಗಲ್ಲ ಅವಳಿಗೆ. ಇದು ನೋಡಿ ರಾಯಲ್ ಕೆನನ್ನು, ಇದು ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಬಿಸ್ಕೆಟ್ ಬಾಕ್ಸ್ ಇದು, ಈ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಅವಳು ಫುಡ್ಡು ಮೆಡಿಸಿನ್ ಎಲ್ಲ ಟೈಮ್ ಟೈಮ್ ಸರಿಯಾಗಿ ಒಂದು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಸೊ ಒಂದು ಈ ಒಂದಿಷ್ಟು ಸ್ವಲ್ಪ ದಿವಸದಲ್ಲಿ ನಮ್ಮ ಲೈಫಲ್ಲಿ ತುಂಬ ಚೇಂಜಸ್, ಬದಲಾವಣೆಗಳು ನಮ್ಮ ಇಶಾನಿಯಿಂದ ಆಯಿತು ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿ ಫೋಟೋ ಕೂಡ ಅಲ್ಲಿ ನಾನು ಇಟ್ಟಿದ್ದೀನಿ. ಮತ್ತು ಇವತ್ತು ಏನು ಸೋಮವಾರ ದಿವಸ ಅಡುಗೆ ಏನು ಮಾಡಿದ್ದೆ ಅಂದರೆ ಚಪಾತಿ ಮತ್ತು Rajasthani lemon pickle, sweet lemon, ಇದು ಸಿಹಿ ಲೆಮನ್ನು, ಸಿಹಿ ನಿಂಬೆ ಉಪ್ಪಿನಕಾಯಿ ರಾಜಸ್ಥಾನಿದು ಮದರ್ ಬ್ರ್ಯಾಂಡ್ದು, ಅದನ್ನು ತಗೊಂಬಂದಿದ್ದೆ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಚಪಾತಿಗೆ ತುಪ್ಪ ಹಾಕಿ ಮಕ್ಕಳಿಗೆ ಹಾಕ್ಕೊಟ್ರು ಈ ಫ್ರೂಟ್ ಜಾಮ್ಗಿಂತ ಇದು ಸ್ವೀಟ್ ಲೆಮನ್ ಪಿಕಲ್ ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಸ್ವೀಟ್ ಲೆಮನ್ ಪಿಕಲ್ಲು. ಅದಕ್ಕೆ ಚಪಾತಿ ಜೊತೆ ತಿನ್ನೋಣ ಅಂತ ಹಾಕ್ಕೊಂಡಿದ್ದೀನಿ. ಹೆಸರು ಕಾಳು, ಹೆಸರು ಕಾಳು ಗೊಜ್ಜು ಅನ್ಬೋದು, ಹೆಸರು ಕಾಳು ದಾಲ್ ಫ್ರೈ ಅನ್ಬೋದು, ಇದು ಉತ್ತರ ಕರ್ನಾಟಕದಲ್ಲೂ ಮಾಡ್ತಾರೆ. ಮತ್ತು ಇದಕ್ಕೆ ಸಬ್ಸಿಗೆ ಇಲ್ಲ ಮೆಂತ್ಯ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಬ್ಬದ ದ ವಾತಾವರಣ ಅಲ್ವಾ, ಬೆಂಗಳೂರಲ್ಲಿ ಸೊಪ್ಪು ಸಿಗಲಿಲ್ಲ ಎಲ್ಲೂ ನನಗೆ. ಹಬ್ಬ ಇದೆ ಅಂದ್ಬಿಟ್ಟು ಸೊಪ್ಪೆಲ್ಲೂ ಇಲ್ಲ, ತರ್ತಾ ಇಲ್ಲ. ಅದಕ್ಕೇ ಬರೀ ಹೆಸ್ರು ಕಾಳು ಮಾತ್ರ ಕುದಿಸಿ ಒಗ್ಗರಣೆ ಹಾಕಿ ಉಪ್ಪು ಖಾರ ಹಾಕಿ ದಾಲ್ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಊಟ ಮಾಡ್ತಾಯಿದ್ದೀನಿ ಸೋಮವಾರ ದಿವಸ ಒಂದು ಗಂಟೆಗೆ. ನೋಡಿ ಹೇಗೆ ಸೋಮವಾರ ದಿವಸ ಇದು ಮಂಡೇ ಇವತ್ತು ಹೇಗೆ ಆಟ ಆಡ್ತಾ ಇದ್ದಾವೆ, ಹೇಗೆ ಫೈಟಿಂಗ್ ಮಾಡ್ತವೆ, ನೋಡೋಕ್ಕೆ ಒಂದು ಚಂದ. ಅದು ನೋಡಿ ಹೆಂಗೆ ಹೊಡಿತಾ ಇದೆ, ನೋಡ್ಕೊಂಡು ಕೂತಿರ್ತೀನಿ ನಾನಂತೂ. ರಾತ್ರಿ ಆಗಲಿ ಬೆಳಕಾಗಲಿ ತುಂಬ ಹೈಪರ್ ಆ್ಯಕ್ಟಿವ್ ಇದ್ದಾವೆ ಮಕ್ಕಳು ಮಾತ್ರ, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದ್ದಾವೆ ಅಂತ ಹೇಳ್ತೀನಿ. ಏನು ಜಗಳ ಮಾಡ್ತವೆ, ಏನು ಹೊಡೆದಾಡ್ತವೆ ಯಪ್ಪ. ಅದು ನನ್ನ ವಾಯ್ಸನ್ನ ಕೇಳಿದ್ರೆ ನನ್ನನ್ನೇ ನೋಡ್ತವೆ, ಎಲ್ಲ ಅರ್ಥ ಆಗುತ್ತೆ ಅವಕ್ಕೆ, ನೀಟಾಗಿ ಅರ್ಥ ಆಗುತ್ತೆ. ತುಂಬ ಮುದ್ದು ಬರುತ್ತೆ, ತುಂಬ ಪ್ರೀತಿ ಬರುತ್ತೆ. ಯಾವ ಮರಿನೂ ನನಗೆ ಕೊಡೋಕ್ಕೆ ನೆನೆಸ್ಕೊಂಡ್ರೆ ಬೇಜಾರಾಗ್ತಾಯಿದೆ. ಅಯ್ಯೋ ರಾಮ, ನಾನು ಹೆಂಗಿರ್ತೀನೋ ಈ ಈ ಪ್ಲೇಸು ಇನ್ನೊಂದು twenty days twenty fifteen twenty days ಆದಮೇಲೆ ಮರಿಗಳೆಲ್ಲ ಹೋಗ್ತಾವಲ್ವ, ಬೇರೆಯವ್ರು ತೊಗೊಂಡು ಹೋಗ್ತಾರಲ್ಲ, ಏನಪ್ಪ ನಾನು ಹೇಗೆ ಖಾಲಿ ಪ್ಲೇಸ್ನ ಇಲ್ಲಿ ನೋಡೋದು ಅಂತ ಅದೊಂದು ಬೇಜಾರಾಗುತ್ತೆ. ನಂಗೆ ತುಂಬ ಇಷ್ಟ. ನೋಡಿ ಎಷ್ಟು ಕ್ಯೂಟಾಗಿ ಆಟ ಆಡ್ತವೆ. ನಾನು ರಾತ್ರಿ ಎರಡು ಗಂಟೆ ಆಗಲಿ ನಾಲ್ಕು ಗಂಟೆ ಆಗಲಿ ಕೂತ್ಕೊಂಡು ನೋಡ್ತಾ ಇರ್ತೀನಿ. ಆಮೇಲೆ ಈಶಾನಿಗೆ ಹಾಲು ಕುಡಿಯೋಕ್ಕೂ ಅವಳಿಗೆ ಹೆಲ್ಪ್ ಮಾಡ್ತೀನಿ ಕುಡ್ಸೋಕ್ಕೂ. ನೋಡಿ ಏನು ಕ್ಯೂಟ್ ಅಂದರೆ, ಈಗಿನ್ನೂ ಎಷ್ಟು ಟ್ವೆಂಟಿ ಫೋರ್ ಡೇಸ್ ಆಗಿದೆ ಅಷ್ಟೇ. ತುಂಬ ಕ್ಯೂಟ್, ಮುದ್ದು ಮುದ್ದಾಗಿ ಒಳ್ಳೆ ಡಾಲು, ಟೆಡ್ಡಿ ಬೇರ್ ಡಾಲ್ ಥರ ಇದ್ದಾವೆ. ಅದನ್ನೇ ಇವತ್ತು ನಿಮ್ಮ ಜೊತೆ ಇದೆಲ್ಲನೂ ಪ್ರತಿದಿನ ನಾನು ಏನಕ್ಕೆ ಅವರ ಆ್ಯಕ್ಟಿವಿಟಿನ, ಇದು ಈಶಾನಿ ಮಕ್ಕಳ ಆ್ಯಕ್ಟಿವಿಟಿ ಶೇರ್ ಮಾಡೋದು ಅಂದರೆ, ನನಗೆ ಯಾವಾಗಲೂ ವ್ಲಾಗಲ್ಲಿ ಅದು ಒಂದು ಜ್ಞಾಪಕ, ಒಂದು ಸ್ವೀಟ್ ಮೆಮೊರೀಸ್ ಆಗಿ ಲಾಕ್ ಆಗಿರುತ್ತೆ. ನಾನು ಯಾವಾಗ ಬೇಕಾವಾಗಲೂ ನಾನು ನೋಡ್ಬೋದು. ಇನ್ನೊಂದು ಐದು ವರ್ಷ ಆದಮೇಲೂ ಕೂಡ ನಾನು ಇವನ್ನ ಈ ಇದನ್ನು ವ್ಲಾಗ್ನ ನೋಡ್ಬೋದು ಅನ್ನೋದಕ್ಕೋಸ್ಕರನೇ. ಸೊ ಹಾಗಾಗಿನೇ ಇದು ನಮ್ಮ ಈಶಾನಿದು ಒಂದು ಫಸ್ಟ್ ಒಂದು ಫಲ ಅಂತ ಹೇಳ್ತೀನಿ. ಅದರ ಪ್ರತಿಫಲನೂ ನನಗೆ ಸಾಕಷ್ಟು ಅವಳು ಒಳ್ಳೆ ಪ್ರತಿಫಲನೇ, ಗುಡ್ ರಿಸಲ್ಟ್ ನನಗೆ ಕೊಟ್ಟಿದ್ದಾಳೆ ಅಂತ ಹೇಳೋಕ್ಕೆ ತುಂಬ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ, ನಾನು ತುಂಬ ಶ್ರಮ ಪಟ್ಟಿದ್ದಕ್ಕೆ ನನಗೊಂದು ಭಗವಂತ ಒಂದು ಒಳ್ಳೆ ಪ್ರತಿಫಲ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೂ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಕೊಡಿ, ನನ್ನ ಚಾನಲ್ನ ನಿಮ್ಮ ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ ಜೊತೆಗೆ ಲಿಂಕ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.